Friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮಿದ್ದೀನಿ ರೀ. ಬರ್ರಿ ಇವತ್ತು ರೆಸಿಪಿ ವಿಡಿಯೋನ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಆನ್ ಮಾಡಿಕೊಡ್ರಿ. ನಾಲ್ಕು ಅಂತ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ರೀ, ನೀವು ಕೂಡ ನೋಡ್ಬೋದು. ಈಗ ನೋಡಿರಿ ಬರ್ರಿ, ರಾಜಗಿರಿ ಸೊಪ್ಪು ರೀ. ನಮ್ಮ ಕಡೆ ಅಂತೂ ಇದಕ್ಕೆ ರಾಜಗಿರಿ ಸೊಪ್ಪು ಅಂತಾರೆ. ನಿಮ್ಮ ಕಡೆ ಏನಂತಾರೆ? ಕೆಲವೊಂದು ಕಡೆ ಒಂದೊಂದು ಹೆಸರು ಇರುತ್ತೆ ರೀ. ನಮ್ಮ ಸೈಡ್ ಅಂತೂ ಇದನ್ನು ರಾಜಗಿರಿ ಸೊಪ್ಪು ಅಂತಾರೆ. ಬರ್ರಿ ಈಗ ನಾನು ರಾಜಗಿರಿ ಸೊಪ್ಪು ಯಾವ ಥರ ಮಾಡ್ತೀನಿ ಏನು ಅಂತ ನೋಡ್ಕೊಂಬರೋಣ. ನಾನು ಮೊದಲು ಅದನ್ನು ಸಣ್ಣ ಸ್ವಚ್ಛ ತೊಳೆದು ಸೋಸ್ಕೊಂಡು ತೊಳೆದು ಒಂದು ಕಾಟನ್ ಬಟ್ಟೆಗೆ ಹಾಕಿ ಇಟ್ಟಿದ್ದೀನಿ ರೀ. ನೀರೆಲ್ಲ ಹೋಗೈತಿ. ಈಗ ನೋಡಿರಿ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ತೀನಿ ರೀ. ಈ ಪಲ್ಯ ಆರೋಗ್ಯಕ್ಕೂ ಒಳ್ಳೇದು ರೀ. ರಾಜಗಿರಿ ಸೊಪ್ಪು ಏನೈತಲ್ಲ ರೀ, ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ನಾ ಇದ್ರಾಗ ಚಟ್ನಿನೂ ಮಾಡ್ತೀನಿ ರೀ. ನಾನು ಇವತ್ತು ಪಲ್ಯದ ವಿಡಿಯೋ ಮಾಡ್ತೀನಿ ರೀ. ರಾಜಗಿರಿ ಸೊಪ್ಪು ಪಲ್ಯ ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ರೀ. ಮುಂದೆ ಒಂದಿನ ನಾನು ಅದನ್ನು ಚಟ್ನಿ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ರೀ. ಬರ್ರಿ ನೋಡ್ಕೊಂಬರೋಣ ಯಾವ ರೀತಿ ಮಾಡ್ತೀನಿ ಏನು ಅಂತ. ಈ ಥರ ಎಷ್ಟಾಗುತ್ತೋ ಅಷ್ಟು ಸಣ್ಣಗೆ ಕಟ್ ಮಾಡ್ಕೋಬೇಕು ರೀ. ಇದನ್ನು ದಪ್ಪ ದಪ್ಪಂದು ಎಲೆ ದೊಡ್ಡದು ಹಂಗೆ ಇತ್ತಂದ್ರೆ ಪಲ್ಯ ಟೇಸ್ಟು ಬರೋದಿಲ್ಲ ರೀ. ನಮ್ಮ ಕಡೆ ರುಚಿ ಅಂತೀವಿ, ನೀವು ಟೇಸ್ಟ್ ಅಂತೀರಿ, ಯಾವುದಾದ್ರೂ ಇರಲಿ, ಒಟ್ಟು ರುಚಿ ಮುಖ್ಯ ರೀ. ಈಗ ನೋಡಿರಿ ಸಣ್ಣ ಸಣ್ಣದಾಗಿ ನಾನು ಪೂರ ಅದು ಎಷ್ಟೈತಿ ಅಷ್ಟು ಪೂರ್ತಿ ಸಣ್ಣಾಗಿ ಕಟ್ ಮಾಡ್ಕೋತೀನಿ ರೀ. ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ಅಲ್ಲೊಂದು ಇಲ್ಲೊಂದು ಎಲೆ ಉಳ್ಕೊಂಡಿರ್ತೀರಿ, ಅದನ್ನು ಒಳ್ಳೆ ಸಪ್ರೇಟ್ ತೊಕ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು ರೀ. ಈಗ ನೋಡ್ರಿ ಅಷ್ಟು ಕಟ್ ಮಾಡೋದು ಮುಗಿತಾ ಬಂತು ರೀ ನಂದು. ಇದನ್ನು ಒಂದು ತಕ್ಕೋತೀನಿ ರೀ. ಈಗ ಸೋಸಿಟ್ಟಿನಲ್ರಿ ಒಂದು ಪುಟ್ಟಿಗೆ ತಕ್ಕೊಳ್ತೀನಿ ರೀ ಅದನ್ನು. ಯಾಕೆ ಅದ್ರ ಮೇಲೆ ಉಳ್ಳಾಗಡ್ಡಿ ಅದನ್ನು ಹೆಚ್ಕೋಬೇಕಾಗತ್ತೆ ರೀ, ಹಂಗಾಗಿ ತೆಗಿತೀನಿ. ಅದೆಲ್ಲ ಪೂರ್ತಿ ನಾನು ವಿಡಿಯೋನ ಮಾಡೋಕ್ಕಾಗಲ್ಲ, ವಿಡಿಯೋ ಭಾಳ ಲೆಂತ್ ಆಕೈತಿ. ಹಂಗಾಗಿ ನಾನು ಮತ್ತೆ ಇದನ್ನ ಹೆಚ್ಕೊಂಡು ಉಳ್ಕೆದ್ದೆಲ್ಲ ರೆಡಿ ಮಾಡ್ಕೊಳ್ತಾನೆ ನಾನು ಬಂದ್ ಮಾಡ್ತೀನಿ ರೀ ವಿಡಿಯೋನ. ಈಗ ನೋಡಿರಿ ಪೂರ್ತಿ ಎಷ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಈಗ ನೋಡಿರಿ ನಾನು ಸ್ವಲ್ಪ ಜೀರಿಗೆ, ಎರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡೇನಿ ರೀ. ಹಂಗೆ ಸ್ವಲ್ಪ ನಾನು ಪುದೀನ ಹಾಕ್ಕೊಳ್ತೀನಿ ರೀ. ಇದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು ರೀ. ನಾನು ನಮ್ಮ ಮನೇಲಿತ್ತು, ಇದು ರುಚಿ ಜಾಸ್ತಿ ಆಗುತ್ತೆ ತನಕ ನಾ ಹಾಕ್ಕೊಂಡೇನಿ ರೀ. ಇದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಬಿಡ್ಬೋದು ರೀ. ಮೇಲೆ ಸ್ವಲ್ಪ ನೋಡಿ ಉಪ್ಪು ಹಾಕ್ಕೋಬೇಕು ರೀ. ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿರ್ತೀವಲ್ಲ ರೀ, ಹಂಗೆ ಮಿಕ್ಸಿ ಮಾಡ್ಕೊಂಡ್ರೆ ಕಹಿ ಆಗುತ್ತೆ ರೀ. ಹಂಗಾಗಿ ಸ್ವಲ್ಪ ಉಪ್ಪು ಹಾಕ್ಕೋಬೇಕು ರೀ. ನೋಡಿರಿ ಈ ಥರ ರುಬ್ಕೋಬೇಕು, ಪೂರ್ತಿ ಸಣ್ಣನೇ ಇರಬಾರ್ದು ರೀ. ಸ್ವಲ್ಪ ಕೌಡ ದೌಡ ಅಂತಾರಲ್ಲ ರೀ, ಆ ಥರ ರೆಡಿ ಮಾಡ್ಕೋಬೇಕು ರೀ. ಈ ಥರ ರೆಡಿ ಮಾಡ್ಕೊಳ್ಳೋದ್ರಿಂದ ಪಲ್ಯ ರುಚಿ ಜಾಸ್ತಿ ಆಕೈತೆ ರೀ. ಹಂಗಾಗಿ ನಾನು ಅದನ್ನು ಕೌಡ ದೌಡ ಈಗ ಮಿಕ್ಸಿಗೆ ಹಾಕ್ಕೊಂಡೇನಿ ನೋಡಿರಿ. ಈ ಥರ ಅದನ್ನೆಲ್ಲ ಒಂದು ಪ್ಲೇಟಿಗೆ ತೆಗೆದು ತೋರ್ಸಾತ್ತೀನಿ ನೋಡಿರಿ. ನಿಮ್ಗೆ ಕರೆಕ್ಟಾಗಿ ಕಾಣಿಸುತ್ತೆ ಇಲ್ಲರಿ? ಈಗ ನೋಡಿರಿ ನಾನು ಒಂದು ಬಳ್ಳೆ ತೊಗೊಂಡು ಎಷ್ಟು ಕೌಡ ದೌಡ ಐತಿ ಅಂತ ತೋರ್ಸಾತ್ತೀನಿ. ಸಣ್ಣಗೆ ರುಬ್ಕೋಬಾರ್ದು ರೀ. ಈಗ ನಾವು ದೊಡ್ಡ ದೊಡ್ಡ ಹೋಳು ಹೆಚ್ಚಾಕಿರ ಮಕ್ಕಳೆಲ್ಲ ಆರಿಸಿ ಎತ್ತಿಟ್ಬಿಡ್ತಾರೆ ರೀ. ಹಂಗಾಗಿ ಆ ಥರ ನಾವು ಮಿಕ್ಸಿಗೆ ಮಾಡಿ ಹಾಕ್ಕೊಂಡ್ರೆ ಸಣ್ಣ ಸಣ್ಣದಾಗಿರುತ್ತೆ, ತೆಗಿಯೋಕ್ಕಾಗಲ್ಲ, ಅವರು ಕೂಡ ತಿಂತಾರೆ. ಈಗ ನೋಡಿರಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ನೋಡಿ ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಕಾದ ತಕ್ಷಣ ನಾನು ಸ್ವಲ್ಪ ಸಾಸ್ವೆ ಕೂಡ ಹಾಕ್ಕೊಳ್ತೀನಿ ರೀ. ಈ ಥರ ಪಲ್ಯ ಮಾಡೋದ್ರಿಂದ ಮಸ್ತ್ ಆಕೈತ್ರಿ ಪಲ್ಯ. ಇದ್ರ ಜೊತೆಗೆ ರೊಟ್ಟಿ ಇದ್ರೆ ತಿಂದುಬಿಟ್ರೆ ಮತ್ತೆ ಬೇರೆ ಏನೂ ಬೇಕಾಗಿಲ್ಲ. ರೊಟ್ಟಿ ಜೊತೆ ಅಂತೂ ಚಪಾತಿ ಜೊತೆನೂ ಚಲೋ ಆಗತ್ತೆ ರೀ, ಇಲ್ಲ ಅಂತಲ್ಲ, ರೊಟ್ಟಿ ಜೊತೆಗೆ ಜಾಸ್ತಿ ರುಚಿ ಕೊಡ್ತೈತ್ರಿ. ಈಗ ನೋಡಿರಿ, ಸ್ವಲ್ಪ ನಾನು ಹಸಿ ಬಟಾಣಿ ಹಾಕ್ಕೊಳತ್ತೀನಿ ರೀ. ಇದನ್ನು ಇದ್ರೆ ಹಾಕ್ಕೋಬೋದು, ಇಲ್ಲ ಅಂದ್ರೆ ಬಿಡ್ಬೋದು ರೀ. ಈಗ ನೋಡಿರಿ, ನಾನು ಸಣ್ಣ ಸಣ್ಣದಾಗಿ ಉದ್ದುದ್ದಕ್ಕೆ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈ ಥರ ಉಳ್ಳಾಗಡ್ಡಿ ಉದ್ದ ಕಟ್ ಮಾಡಿ ಹಾಕ್ಕೊಂಡ್ರೆ ಅದು ಚಲೋ ಆಗುತ್ತೆ ರೀ ಪಲ್ಯದೊಳಗೆ. ರಾಜಗಿರಿ ಸೊಪ್ಪು ಪಲ್ಯದೊಳಗೆ ಈ ಥರ ಉದ್ದಗನ ಕಟ್ ಮಾಡಿ ಹಾಕ್ಕೋಬೇಕು ರೀ. ಈಗ ನಾನು ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡೇನಿ ರೀ. ಕರಿಬೇವು ಹಾಕ್ಕೊಂಡು ಅದನ್ನು ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಫ್ರೈ ಮಾಡ್ಬೇಕಾಗತ್ತೆ ರೀ. ಯಾಕಂದ್ರೆ ಹಸಿ ವಾಸನೆ ಇದ್ರೆ ರುಚಿ ಚಲೋ ಕೊಡಂಗಿಲ್ಲ ರೀ. ಹಂಗಾಗಿ ಅದು ಬಾಡುವರೆಗೂ ನಾವು ಸ್ವಲ್ಪ ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಈಗೇನೆಲ್ಲ ರುಬ್ಬಿಟ್ಕೊಂಡಿದ್ವಲ್ಲ ರೀ, ಅದನ್ನು ಎಣ್ಣೆಗೆ ಹಾಕ್ಕೋಬೇಕು ರೀ. ಯಾಕೆ ಹಸಿ ವಾಸನೆ ಇರುತ್ತಲ್ಲ ರೀ, ಅದು ಎಣ್ಣೆಗೆ ಫ್ರೈ ಆಗಲಿ ಅಂತ ನಾನು ಅದನ್ನು ಕೂಡ ಅದ್ರೊಳಗೆ ಹಾಕ್ಕೊಂಡೇನಿ ರೀ. ಉಳ್ಳಾಗಡ್ಡಿ ಅದು ಎರಡು ಒಮ್ಮೆಗೆನ ಫ್ರೈ ಆಗತ್ತೆ ರೀ. ಈ ಥರ ಅದನ್ನು ಫ್ರೈ ಮಾಡ್ಕೋತ ಅವಾಗವಾಗ ಚಮಚಲೆ ತಿರ್ಕೊತ ಇರ್ಬೇಕು ರೀ. ಅದನ್ನು ಹಂಗೆ ಬಿಡಬಾರ್ದು ರೀ, ತಿರ್ಕೋತನೇ ಇರ್ಬೇಕು ರೀ. ಈಗ ನೋಡಿರಿ, ನಾವು ಸಣ್ಣ ಸಣ್ಣದಾಗಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಅದನ್ನು ನಾನು ಈಗ ಕಡಾಯಿ ಒಳಗೆ ಹಾಕಕತ್ತೀನಿ ರೀ. ಹಾಕಿ ಅದ್ರೊಳಗೆ ಮಿಕ್ಸ್ ಮಾಡ್ತೀನಿ ರೀ. ಈಗ ನಾನು ನೋಡಿರಿ, ಅಷ್ಟು ನಾನು ಸಣ್ಣ ಸಣ್ಣದಾಗಿ ಎಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡು ನೋಡಿರಿ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ರೀ. ಇದಕ್ಕೆ ನೀರು ಪಾರು ಏನೂ ಹಾಕಬಾರ್ದು ರೀ, ಹಂಗೆ ಮಾಡ್ಬೇಕು ರೀ. ಈಗ ನೋಡಿರಿ, ಇದು ಇಷ್ಟು ತಕೊಂಡ ಕಾಣಿಸುತ್ತೆ, ಕರಿಗೆ ಸ್ವಲ್ಪ ಆಕೈತೆ ರೀ. ಒಂದು ಸಣ್ಣ ಬಟ್ಟಲ್ಕಾಗಷ್ಟು ಆಗತ್ತೆ ರೀ. ಒಂದು ಒಪ್ಪತ್ತಿಗೆ ನಾಲ್ಕು ಜನ, ಒಂದು ಹೊತ್ತು ಊಟಕ್ಕೆ ನಾಲ್ಕು ಜನ ಉಣ್ಬೋದು ರೀ. ಆಟ ಪಲ್ಯ ಆಗತ್ತೆ ರೀ. ಯಾಕಂದ್ರೆ ಅದು ಎಣ್ಣೆಯಾಗ ಪೂರ ಕರಗಿ ಬಿಡುತ್ತೆ ನೋಡಿರಿ. ಹಂಗಾಗಿ ನಾವು ಫ್ರೈ ಮಾಡ್ತಾ ಮಾಡ್ತಾ ಕರಗೇ ಬಿಡ್ತೈತೆ ರೀ. ನೋಡಿರಿ, ವಿಡಿಯೋ ನೋಡೋರು ಪ್ಲೀಸ್ ದಯಮಾಡಿ ಕೇಳ್ಕೊಳ್ತೀನಿ ರೀ, ಯಾರೂ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ಯಾಕಂದ್ರೆ ಇರೋದು ಆರು ನಿಮಿಷ, ಏಳು ನಿಮಿಷ, ಎಂಟು ನಿಮಿಷದ ವಿಡಿಯೋ ಇರುತ್ತೆ ರೀ. ನೀವು ಸ್ಕಿಪ್ ಮಾಡಿ ನೋಡಿಬಿಟ್ರೆ ನಮಗೂ ಎದಕ್ಕೂ ಯೂಸ್ ಇಲ್ಲ. ನೀವು ಟೈಮ್ ಕೊಟ್ಟು ನೋಡಿರ್ತೀರಿ, ಸ್ವಲ್ಪ ಯೂಸ್ ಆಗದೆ ಇರುತ್ತೆ. ಹಾಗಾಗಿ ನೀವು ಯಾರು ಸ್ಕಿಪ್ ಮಾಡದ ನೋಡಿದ್ರೆ ಒಂದು ನಮಗೂ ಒಳ್ಳೇದಾಗುತ್ತೆ ರೀ. ಪ್ಲೀಸ್ ಯಾರು ಸ್ಕಿಪ್ ಮಾಡಬೇಡ್ರಿ. ಈಗ ನೋಡಿರಿ, ನಾನು ರುಚಿ ತಕ್ಕಷ್ಟು ಅದಕ್ಕೆ ಉಪ್ಪು ಹಾಕ್ಕೊಂಡೇನಿ ರೀ. ಆಗಲೇ ಸ್ವಲ್ಪ ಹಾಕ್ಕೊಂಡಿದ್ನಲ್ಲ ರೀ, ಹಂಗಾಗಿ ಈಗ ಸ್ವಲ್ಪ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡಿದ್ನ ಒಂದು ಎರಡು ಮೂರು ನಿಮಿಷ ನಾನು ಮುಚ್ಚಿಡ್ತೀನಿ ರೀ. ಮುಚ್ಚಿಟ್ಟು ಮತ್ತೆ ವಾಪಸ್ ತೆಗೆದು ಮತ್ತೊಂದು ಸಲ ನಾನು ತಿರುಗಾಡ್ತೀನಿ ರೀ ಅದನ್ನು. ಯಾಕಂದ್ರೆ ಪೂರ ನೀರಿನ ನೀರಿನ ಅಂಶ ಹೋಗಿರತ್ತೆ ರೀ, ಮತ್ತು ಸ್ವಲ್ಪ ನೀರು ನೀರು ಬಿಟ್ಟಿರುತ್ತೆ ರೀ ಅದು. ಕರಿಗೆ ನೋಡಿರಿ, ಅಷ್ಟು ಹಾಕೊಂಡ ಪಲ್ಯ ಏಟ್ ಆತು ನೋಡಿರಿ, ಈಟ್ ಪಲ್ಯ ಆತು ನೋಡಿರಿ. ಅದು ಇರೋದು ಹಂಗೆ ರೀ. ಯಾಕಂದ್ರೆ ಅದು ಒಗ್ಗರಣೆ ಹಾಕಿ ನಾವು ಫ್ರೈ ಮಾಡಿಬಿಟ್ರೆ ಕರಗಿ ಬಿಡ್ತೈತೆ ರೀ.
ದಯಮಾಡಿ ಯಾರು ಸ್ಕಿಪ್ ಮಾಡ್ದೆ ನೋಡಿರಿ. ನಂದು ಒಬ್ಬಾಕಿದ ಅಂತಲ್ರಿ, ಯಾರ ವಿಡಿಯೋ ನೋಡಲ್ರಕ್ಕ, ನೀವು ಒಂದಿನ ಲೇಟಾಗಿ ನೋಡಿದ್ರು ಪರವಾಗಿಲ್ಲ, ಫ್ರೀ ಇದ್ದಾಗ ನೋಡಿ. ಯಾಕಂದ್ರೆ ನೀವು ಅರ್ಧಂಬರ್ಧ ನೋಡಿದ್ರೆ ಯಾರಿಗೇ ಅಲ್ಲಿ ಯಾರ ಯೂಟ್ಯೂಬ್ ವಿಡಿಯೋ ಮಾಡೋಕ್ಕಲ್ರಕ್ಕ, ಎಲ್ಲರ ವಿಡಿಯೋನ ನಿಮ್ಮ ಟೈಮ್ ಕೊಟ್ಟು ನೋಡ್ತಾ ಇರ್ತೀರಿ. ಅದ್ರೊಳಗೆ ಇದೊಂದು ರಿಕ್ವೆಸ್ಟ್ ಅಂತ ತಿಳ್ಕೊಂಡು ಪೂರ್ತಿ ವಿಡಿಯೋನ ನೋಡಿರಿ. ಲೆಂತ್ ವಿಡಿಯೋ ಆದ್ರೆ ನೀವು ಸ್ಕಿಪ್ ಮಾಡಿ ನೋಡಿರಿ, ಬೇಡ ಅನ್ನಂಗಿಲ್ಲ. ಇರೋದು ಆರು ನಿಮಿಷ, ಏಳು ನಿಮಿಷ, ಎಂಟು ನಿಮಿಷದ ವಿಡಿಯೋ ಇದ್ರೆ ಅದ್ರಾಗ ದಯಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ, ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಈಗ ಬರ್ರಿ, ನಾನು ನೋಡಿರಿ ಇದನ್ನು ರೊಟ್ಟಿನ ರೆಡಿ ಮಾಡ್ಕೊಂಡೇನು. ರೊಟ್ಟಿ ಜೊತೆಗೆ ಇದ್ರದ್ದು ಕಾಂಬಿನೇಷನ್ ಮಸ್ತ್ ಇರುತ್ತೆ ರೀ. ಹಂಗಾಗಿ ನಾನು ರೊಟ್ಟಿ ಕೂಡ ಮಾಡಿ ಇಟ್ಕೊಂಡೇನಿ ರೀ. ಈಗ ನೋಡಿರಿ, ಒಂದು ಪ್ಲೇಟಿಗೆ ಹಾಕಿ ನಿಮ್ಗೆ ತೋರ್ಸಾತ್ತೀನಿ ರೀ ಪಲ್ಯ ಎಷ್ಟು ಮಸ್ತಾಗಿ ಬಂದೈತೆ ಅಂತೇಳಿ. ಇದ್ರ ಜೊತೆಗೆ ರೊಟ್ಟಿ ನಾನು ರೊಟ್ಟಿ ಆಲ್ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಅದಕ್ಕೆ ರೊಟ್ಟಿ ಜೊತೆಗೆ ನಿಮ್ಗೆ ತೋರ್ಸಾತ್ತೀನಿ. ಇದ್ರ ಜೊತೆಗೆ ಸ್ವಲ್ಪ ಶೇಂಗಾ ಚಟ್ನಿ ಮೊಸರು ಇದ್ರೆ ಇನ್ನೂ ಮಸ್ತ್ ರುಚಿ ಆಕ್ಕೈತ್ರಿ. ಅದನ್ನು ಕೂಡ ನಾನು ಅದ್ರೊಳಗೆ ಹಾಕಿ ನಿಮ್ಗೆ ತೋರ್ಸಾತ್ತೀನಿ ರೀ. ಇದ್ರ ಜೊತೆಗೆ ಕಾಂಬಿನೇಷನ್ ಮಸ್ತ್ ಇರುತ್ತೆ ರೀ. ಇವತ್ತಿನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮೆಲ್ಲರ ಸಪೋರ್ಟು ನನಗೆ ಬೇಕು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.